ಹೆಚ್ಚು ಕಡಿಮೆ ಮಾಡಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Welcome back to YouTube channel. ಎಲ್ಲರೂ ಹೆಂಗದೀರಿ ನಮ್ಮ ಯು ಕೆ ಮಂದಿ? ಎಲ್ಲರೂ ಮಸ್ತ್ ಅದೇನಂತ ಅನ್ಕೊಂಡೇನಿ, ನಾನು ಮಸ್ತ್ ಅದೇನಿ. ಇವತ್ತು ನಾವು ಎಲ್ಲಿಗೆ ಹೊಂಟೇವಿ ಅಂತಂದ್ರೆ, ಇವತ್ತು ನಾವು ಬರೀ ಇಲ್ಲಿ ತೋರಿಸ್ತೀನಿ, ದಾಂಡೇಲಿ Dandeli Resort ಹೊಂಟೇವ್ರಿ. ಯಾಕಂತಂದ್ರೆ ಈಗ ಮೊನ್ನೆ ನಾವು ಮಹಾರಾಷ್ಟ್ರಕ್ಕೆ ಹೋಗಿದ್ವಲ್ರಿ, ಎಲ್ಲ ಫ್ರೆಂಡ್ಸ್ ಇಬ್ರು, ಅವ್ರದ್ದು ರೀಸೆಂಟಾಗಿ ಮ್ಯಾರೇಜ್ ಆಗಿತ್ತಲ್ರಿ, ಅವ್ರದ್ದೆಲ್ಲ ಸೆಲೆಬ್ರೇಷನ್ ಏನೂ ಮಾಡಿರಲಿಲ್ಲ ನಾವು. ಸೊ ಅದಕ್ಕೆ ಈಗ ಎಲ್ಲರೂ ಟೈಮ್ ಸಿಗ್ಬೇಕಾಗಿತ್ತು. ಸೊ ಟೈಮ್ ಸಿಕ್ತಾ ಈಗ ಎಲ್ಲರೂ ಸೇರಿ ಹೊಂಟೇವಿ. ಎರಡು ಕಾರ್ ಎರಡು ಕಾರ್ ಎಂಟು ಜನ ಹೊಂಟಿವಿ. ಯಾರ್ಯಾರು ಹೊಂಟಿವಿ ಏನೇನು ಅಂತ ಹೇಳಿ ಇಂಟ್ರೊಡಕ್ಷನ್ ಮಾಡಿ ತೋರಿಸ್ತೇನೆ ನಿಮ್ಗೆ, ಬರ್ರಿ.
ಒಟ್ಟ ಈ ಬಟನ್ ಒಟ್ಟ ಹೊಡಿಬೇಡ, ಈ ಹೊಡೆದ್ರೆ ಲಾಕ್ ಆಗುತ್ತದ. ಒಂದು ಪ್ಲೇಟ್ ಇಡ್ಲಿ ವಡ. ಸುಮ್ಮನೆ ಡೈಲಾಗ್ ಹೊಡನೆ.
ಹ್ಮ್ ವಡಾ ತಿನ್ಲಾರ್ದನ
ವಡ ಎಷ್ಟು ಕೊಟ್ರು ಬೇಸರ ಆಗೋಂಗಿಲ್ಲ ಅವಂಗ.
ಹಂಗ್ ಬಜ್ಜಿ ಕೊಡು, ವಡಾ ಕೊಡು.
ನೀವು ನೋಡಿರ್ಬೋದು ಇವ್ರನ್ನ ಆಲ್ರೆಡಿ ಹಿಂದಿನ ಬ್ಲಾಗ್ಸ್ನ್ಯಾಗ. ಸೊ ಮಧು ಹಾಯ್ ಅಂತ.
Hi, welcome back to Uttar kannadati Anusha YouTube channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ.
ಹೆಂಗ ಅನ್ಸಾಕತಿ ವಿಡಿಯೋ ಎಲ್ಲ?
ವಿಡಿಯೋ ಎಲ್ಲ ಚಲೋ ಬರತ್ತಾವು. ಎಲ್ಲರೂ Anusha ಅವ್ರ ವಿಡಿಯೋಸ್ ನೋಡ್ರಿ, ಫಾಲೋ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ ಆ್ಯಂಡ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ.
Thank you. ಇವತ್ತು ಹೊಸ ವ್ಯಕ್ತಿನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ರೀ. ಇವರು ಸುಷ್ಮಾ ಅಂತ ಹೇಳಿ ನನ್ನ ಕ್ಲೋಸ್ ಫ್ರೆಂಡ್, ಅವ್ರ ಪಾಪು.
ಹಾ ಮಾಡಿ.
ಹೇಳಿ ಏನಾರ ಹೆಂಗ್ ಬರತ್ತ ವಿಡಿಯೋಸ್ ಎಲ್ಲ?
ವಿಡಿಯೋಸ್ ಎಲ್ಲ ಚಲೋ ಬರತ್ತಾವ.
ಹಾ,
ಇನ್ನ ಏನಾರ ಸಜೆಷನ್ ಇದ್ರ ಹೇಳ್ರಿ ನೀವು.
ಕಂಟೆಂಟ್.
ನಿಮಗ ಏನಾರ ಬೇಕಿದ್ರ ಅದನ್ನ ಕಮೆಂಟ್ ಮುಖಾಂತರ ಹೇಳ್ಬಹುದು.
ಹಾ ಹಾ
ಆಕಿ ಮಾಡ್ತಾಳ. ಏನಾರ ಇಂಪ್ರೂವ್ ಇದ್ರ ಹೇಳ್ರಿ.
ಹಾ
ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಹಾಕ್ರಿ.
thank you.
Tata madam ಅಲ್ಲ.
Tata Tata ಬಾಯ್.
video ತುಂಬ ನಾವು
ಇಲ್ಲೊಬ್ಬರು ಅದಾರ ನೋಡ್ರಿ ಇವ್ರು, ಇವ್ರನ್ನೆಲ್ಲ ನೋಡಿರ್ಬೇಕು ನೀವು.
mad explore mad
ಕೇಳ ಬ್ಲಾಗ್ಸ್ ಮಾಡ್ರ ಇವರು, ಬ್ಲಾಗರ್ ಸರಿ.
ನಾವು ಬ್ಲಾಗರ್ ಏನ್ ಮಾಡಿದ್ರಿ, ಇವ್ರಷ್ಟು ಖಾಲಿ ಇಲ್ಲ ನಾವು, ಹಂಗಾಗಿ
first blogger in the group.
ಹೌದು, ಖಾಲಿ ಇಲ್ರಿ, ಅದಕ್ಕ ಖಾಲಿ ಇದ್ದಿದ್ದು ಮಾಡ್ತಾರ್ರಿ ಒಂದೊಂದು ವಿಡಿಯೋಸ್ ಇವ್ರು ಖಾಲಿ ಆದಾಗ ವರ್ಷಕ್ಕೊಮ್ಮೆ.
ವರ್ಷಕ್ಕೊಮ್ಮೆ.
ಒಂದಲ್ಲ ನಾವು ಬೇರೆ ಹೇಳ್ತೇವೆ ನಾವು ಅಷ್ಟೇ.
ಹಾ, ಕಾಮಣ್ಣ ನೀನು.
ಸ್ಮೈಲ್ ಅಂತ ನೋಡ್ರಿ, ಹಿಂಗ ಇರ್ತತ್ರಿ ಮಕ್ಕ ಇವ್ರದು.
ನಮ್ಮ
ಇವ್ರದ್ದು ಇಂಟ್ರೊಡಕ್ಷನ್ ಆತ್ರಿ, ಇವ್ರ ಕಾರ್ ಹೊಡಿತಾರ ಈಗ. ಇವ್ರು ದಾನು ಅಂತ ಹೇಳಿ ನೋಡ್ರಿ.
ಹಾಯ್. ಗುಂಡನ್ ಸಾಂಗ್ ಬತ್ ನೋಡ.
ಈಗ ಜಸ್ಟ್ ಲ್ಯಾಂಡ್ ಆದ್ವಿ ನೋಡ್ರಿ ರೆಸಾರ್ಟಿಗೆ. ಒಳಗ್ ಹೊಂಟಿವಿ. ಅದ್ರ ಮಳಿ ಎಲ್ಲ ಆಗಿ ಕಚಲ್ ಪಿಚಲ್ ಕಚಲ್ ಪಿಚಲ್ ಭಾಳ ಆಗ್ಬಿಟ್ಟೈತಿ. ಈಗ ಇಲ್ಲಿ ನಿಲ್ಸಿವಿ ಕಾರ್. ಯವ್ವ ಹೆಂಗ್ ಹೋಗುದ ಇವ. ಇದ ನೋಡ್ರಿ, ಆನ್ಲೈನ್ಯಾಗ ಬುಕ್ ಮಾಡಿದ್ವಿ ರೀ. ನಾವ ಹೇಳಾತೀವ್ರಿ ಈಗ, ಇವರು ಮಾಡತ್ತಾರ ನೋಡ್ರಿ. ಗುಂಡು ಹ್ಮ್ ಹಾಯ್ ಅಂತ ಹೇಳಿ. Hi hi say hi hi ಹೇಳ, ಹಾಯ್ ಹೇಳ ಗುಂಡು, ಹಾಯ್ ಹೇಳ ಬಾ.
ಫೋನ್ ಮಾಡಂತ ಹೇಳ್ರಿ, ಮನ್ಯಾಗ ಎಮರ್ಜೆನ್ಸಿ ಇಲ್ಲ, ಒಟ್ಟ ಫೋನ್ ಮಾಡಕ್ ಹೋಗ್ಬೇಡ ಅಂತ ಹೇಳ್ಬಿಡ್ರಿ.
ಈಗ ಬರ್ತೀರ ನಾ ಜಿಗದ್ ಬಿಡ್ಲೆ.
ಹಾ ಸರಿ, ಮತ್ತೇನಾರ ಐತನ್ರಿ?
ಕಿರಿಕಿರಿ ಬೇಡ ಅಲ್ಲ, ಮತ್ತೇನಿಲ್ಲ.
ಹಾ ಹಾ ಇವ್ರು ನೋಡ್ರಿ ಪಿ ಎನ್ ಜಿ ಮ್ಯಾನೇಜರ್ ಅದಾರಲ್ರಿ ಇವ್ರ. ಏನ್ ನೋಡ್ರಿ ಇವ್ರ.
ಇದು ಅನೂಪ ಅನು ಅನೂಪ ಅನೂಪ ನಿಂದು ಇದು ಆತು.
ಇವ್ರ ಯಾ ಇವ್ರ ಯಾವ company manager?
Eris Life Science Limited.
ಇವ್ರ ಯಾವ company manager?
Eris Life Science Limited.
ಈಗ ಊಟ ಸ್ಟಾರ್ಟ್ ಮಾಡೇವ್ರಿ. ಊಟ ಮಾಡಾಕ ಹ್ಯಾಂಡ್ ವಾಶ್. ಬರ್ರಿ, ಈಗ ಏನೇನೈತೆ ಅಂತ ಹೇಳಿ ತೋರಿಸ್ತೀನಿ ನಿಮ್ಗ.
ಫಸ್ಟಿಗೆ ಸಲಾಡ್, ಫಸ್ಟಿಗೆ ಸಲಾಡ್ ರೀ. ಬರ್ರಿ ನೀವು ನಾರ್ಮಲ್ ಆಗಿ. ಚೌಳಿಕಾಯಿ ಪಲ್ಯ. ಏಯ್ ಚೌಳಿಕಾಯಿ ಪಲ್ಯ ಅದು. ಓ ರೈಸ್
ತಡ್ರು, ನಾನ್ ವೆಜ್ ಐತೆ ಕೇಳ.
ಇದೇನ?
ಬ್ರದರ್,
ಸಾಂಬಾರ್,
ಏನು ವೆಜ್ ನಾನ್ ವೆಜ್ ಎರಡೇ ಇರೋದಾ?
ಸರ್ ಚಿಕನ್
ಇದು ಹಾ, ವೆಜ್ ನಾನ್ ವೆಜ್ ರೀ. ನಾನ್ ವೆಜ್ ಅಷ್ಟೇ ಲಾಸ್ಟ್ ಒನ್ ನಾನ್ ವೆಜ್ ಅಲ್ಲಿ ಕೆಳಗಡೆ
ರೊಟ್ಟಿ ರೊಟ್ಟಿ ಸರ್.
ಪಾಯಸ
ಇದೆಲ್ಲ.
ಏಯ್
ಚಪಾತಿ.
ರೀ. ಸ್ಪೂನ್ ತೊಂಬರ್ರಿ, ಒಂದು ಸ್ಪೂನ್ ಐತೆ ಇನ್ನೊಂದ್ಸಲ ಹಾಕೊಳ್ಳಿ
ಚಿಕನ್
ಅಷ್ಟೇ. ಇಲ್ಲ ಮಾಸ್ತರ್. ಸರ್
ಚಮಚ ಐತಿ. ಪ್ಲೇಟ್ ಎಲ್ಲಿ
ಹಂಗ ಡಿಫ್ರೆಂಟ್.
ಏನ್ ಬಂದಿಲ್ಲ.
ಇಲ್ಲಿ ಸಾಂಗ್ ಹಿಂಗ ಹಚ್ಚಾಕ ಆಕಿತ್ತ.
ನಾನು ಅದ ಕೇಳ್ಬೇಕಂತಿದ್ದೆ.
ಎಲ್ಲ ಇಲ್ಲಿ ಬಂದ್ಮೇಲೆ ಏನಕ್ಕೆ ಮಾಡ್ರಿ ನೀವು? ಮುಂದಿನ ಸಲ ದಾಂಡೇಲಿ ಬರ್ತೀರ ಬರೋದು.
ಏ, ಅದು ಹಚ್ತಾರಲ್ಲ, ಅಲ್ಲಿ ಅಲ್ಲಿ ಇಲ್ಲಿ ಕೇಳುದಿಲ್ಲ.
ಅವ್ರ ಕಡೆ ಐತೇನ್ ಕೇಳ್ರಿ. ಬ್ಲೂಟೂತ್ ಸಿಸ್ಟಮ್ ಇಟ್ಟಿರ್ತಾರ.
ಕೊಡ್ತಾರ ನಿಮ್ಗೆಲ್ಲ.
ವಾ.
ಇದು ಇದು ಅಕ್ಷಯ್ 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 ಕುಮಾರ್.
ಈ ಕಡೆ ಈ ಕಡೆಯಿಂದ ಸಲ್ಮಾನ್ ಖಾನ್, ಆ ಕಡೆಯಿಂದ
ಹಾ, ಟೀಮ್ ಕಲರ್ ಸೇಮ್ ಐತಿ.
ಇದನ್ನ ಕೊಳ್ಳಿ ಫೋನ್, ಇದನ್ನ ಕೊಡು.
ಓ, ಇವ್ರ ಟೀಮ್ ಕಲರ್ ಸೇಮ್ ಇದೆ. ಇವ್ರದ್ದು ಪಿಂಕ್ ಕಲರ್ ಟೀಮು, ಇವ್ರದ್ದು ವೈಟ್ ಕಲರ್ ಟೀಮು.
ಏರ್ಪಿನ್ ಏರ್ಪಿನ್ ಕೊಡು ಐತನ?
ಏ
ಚೇ ತಗೊಬಿಡ್ರಿ, ಇರುದಿಲ್ಲ.
ಏ ಇಳೀರಿ ಸುಮ್ಮ, ಅದು ಬರುದಿಲ್ಲ. ಇಳೀರಿ
ಒಂದು ವಿಡಿಯೋ ಐತಿ, ವಿಡಿಯೋ ಮಾಡು.
ಇಳೀರಿ ಇಳೀರಿ. ಬರ್ಬೇಡ ಬಾಲ್, ನೀ ಅಲ್ಲೇ ಇರಿ, ಅವರೆಲ್ಲ ಇಳಿತಾರ. ನಿನ್ ನಡಬರ್ಕ ಸೆಂಟ್ರಲ್ ನಿಲ್ಲ, ಸೆಂಟ್ರಲ್ ಇದ್ದದ.
ಬರಾಕ್ತದೆ ಅಂತ ನಿನ್ ಕಡೆ.
ಬಾ.
ಹೌನ ಹಂಗಾಗ್ಬೇಡ, ಹಿಂಗ್ ಹಿಂಗ್ ಕೊಡು, ಹಿಂಗ್ ಹಿಂಗ್ ಅಂದ್ರೆ ಕರೆಕ್ಟ್ ಹೋಗ್ತೈತಿ. ಹಂಗ ಮೈ ಮ್ಯಾಗ ಹೊಡಿಬೇಡಲೆ.
ಏ ಪಾಪ, ಇದಕ್ಕೆ ಇದಾಗ್ತೈತಿ. ಯವ್ವ,
ಹೌದಾನೆ? ಬರೇ ಅದನ್ನ ಆಡೋದು ಬೇಡ ಬರೇ.
ಇಲ್ಲಿ ಇನ್ನೊಬ್ಬರು ಹೀರೋ ಬಂದಾರ ತಡ್ರಿ ಈಗ ಆಡಕ. ಹೊಡ್ಡೆ, ಅಯ್ಯಯ್ಯೋ, ಸ್ಕೂಲ್ನಾಗಿದ್ದಾಗ
ಮಾಡ್ತಿದ್ದೆ.
ಇದ್ ನೋಡ್ರಿ, ಇದು ತಿಕ್ಕುತ್ಲೇನ ಹೆಂಗ್ ಉಳ್ಳಾಡ್ತದ, ಉಳ್ಳಾಡಕತ್ತೈತಿ.
ಇದೇನ ಆಗೈತೆ ನೋಡ್.
ಹೌದು, ಪಾಪ ಕಡದತ್ತೇನ. ಬೆಂಗಳೂರಿಗೆ ಬಂದಿ
ಅದನ್ನು ಮಾಡ್ತಾನ್ರಿ, ಅದನ್ನು ಮಾಡ್ತಾನೆ ಅವ.
ಆದ್ರೂ ಕುಂತಿ.
ತಡಿ, ತಂಪದ ನೀರು ನಿಮ್ಗೇನು ಗೊತ್ತೈತೆ ಅಂತ.
ಹೇಳ್ಬೇಕು ನೀವು.
ಒಂದೇ ಸತಿ ಇಲ್ಲಿ ಬಿಡ್ರಿ, ಇಲ್ಲಿ. ಹಾ, ರೆಡಿಯಾ? ವಿಡಿಯೋ ಮಾಡತ್ತೀನ? Ready, one two three go.
ಏ ಇಳೀರಿ ಪಟ ಪಟ. ಚಲೋ ಐತಿ. ಏ ಇಳೀರಿ, ಏ ಇಳೀರಿ, ಪಾಪ ಇಳ್ದಾನೆ ಇಲ್ಲಿ ಇಳೀರಿ.
ಬರ್ರಿ. ಏ ಅಲ್ಲ, ಒಂದೇ.
ವಿಡಿಯೋ ಮಾಡಾತೀನಿ.
ಏ ಮಾಡಿಲ್ಲ.
ತೆಲಿಲೇ
ಸರಿ ಇಲ್ಲ ಒಂದು.
ತೆಲಿ ಇವ ನೋಡಿ
ಅವ್ವ, ಏ ಬಾಲ್ ಹೇಳ್ತ.
ರೀ, ಎಲ್ಲಾರು ಅವ್ರು ಹೇಳಿದ್ರು.
ಊಟಾಯ್ತು, ಕಾಲ ಹತ್ತವಲ್ಲ.
ಆಗ ಇಲ್ಲ ಇಳಿ ಚಿನ್ನಿ.
ತಲೆ ಈಗ ಹೊಡ್ಯಾತೈತಿ ಸೈಕಲ್.
ಆಯ್ ಗುಂಡಿ ಇಳಿ ಚಿನ್ನಿ, ತಲೆ ಹಚ್ಚಿ ಬಿಡ್ಬಿಡ.
ಏ ತಡಿ, ಏ ದೂರ ಎಲ್ಲಾರು ನೀರ್ ಬಿದ್ದ. ಏ ನೀರ್ ಬಿದ್ದ ಎಲ್ಲಾರು ಸರಿ ದೂರ.
ದೂರ.
ಏನಾಗಿಲ್ಲ.
ಓಯ್ ಆ ಸುಮ್ಮರ್ಲ.
ನಿನಗೆ
ನಾನು ಎಷ್ಟ್ ಜೀವದ ನೋಡ ನಿನ್ ಮಗ ನಿನ್ ಮೇಲೆ.
ಹೋಲ.
ರೀ ರೀ ಇಳಿರಿ. ಇಲ್ಲ ಅವ್ರಲ್ಲ ನನ್ನ ಮನುಷ್ಯಾರ.
ಸಿಕ್ಕೊಂಡೆ. ಏ ಗುಂಡು.
ಏನು ಇಳಿಯುದಿಲ್ಲ. ಸಿಕ್ಕೊಂಡರಿ,
ಏ ಯಮವಾನ
ಸಿಕ್ಕೊಂಡರ.
ಕೆಳಗಿಂದ ತೆಗಿ.
ಕೆಳಗಿನ ತೆಗಿ.
ಮಿಕ್ಸ್ ಆಗಿ ಎಲ್ಲ ಕಡೆ ಬಂದ್ರ ಏನ್ ಮಾಡುದು?
ಯವ್ವ, ಇವ ಹೆಂಗ್ ಹೋಗಿದ್ದ ನೋಡ. ಏ ನಮ್ಮ ಮಸಡಿಗೆ ಹೋಗ್ತಿದೀವಿ.
ನಾನು ಅದ ಅನ್ಕೊಂಡೆ.
ಏ ಏನಾಗಿಲ್ಲ ಗುಂಡ.
ಎಮ್ಮೆ ಎಮ್ಮೆ ಎಮ್ಮೆ.
ನೋಡ್ರಿ ಇಲ್ಲಿ Anusha ಇಳ್ಯಾಕ ಎಷ್ಟು ಹೆದರತ್ತಾಳ. ಇಳಿಯೋ Anusha. ಅನುಪ ಸೈಡ್ ಸರಿ.
ಮಲಗ್ ಮಸ್ತ್ ಕುಂತೇನೆ.
ಎಲ್ಲೆ ಇವ ಹಿಂಗ ಆಡಿದ ಅಲ್ಲಿ ಹೋಗ್ಬೇಕು ಡುಮ್ಮಿ ಹಿಂಗ ನೋಡ್ಕೊಂತ ಶಾಕ್ ಆಗಿ ನೋಡತ್ತ ಪಾಪಕ್ಕೆ. ಇವ ಬಾಳ ಸ್ಲಿಮ್ ಅದ ನೋಡ್ರಿ, ತೊಲೆ ಅಲ್ಲ. ಹ್ಮ್ ದೊಣ್ಣ ಅಂತ.
ಕೆಳಗ ಕೆಳಗ ಬಾಳ ಇದಾತ್ಲಿ ಅದ.
ಮ್ಯಾಲತ್ತ ಕರೆಕ್ಟ್ ಐತಿಲ್ಲ?
ಹ್ಮ್ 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 ಕಲಕ್ ಬೇಡ, ಇದೇ ಚಲೋ ಕಾಣತೈತಿ.
ಅಲ್ಲಲ್ಲ, ಹಾ ಸ್ವಲ್ಪ
ಅಲ್ಲೊಂದ್ ಮ್ಯಾಕ್ ಒಂದ್ ಇಲ್ಲ ಹಚ್ಬಿಡು ಅಲ್ಲಿ ಅಲ್ಲೇ ಅಲ್ಲೇ ಅಲ್ಲೇ.
ಸೆಂಟ್ರ.
ಅದೇನಾದ್ ಗೊತ್ತಾ Anusha?
Yes, nice. ಹ್ಮ್.
ಪಪ್ಪ.
ನೋಡ್ರಿ, ಈಗ ಅನೂಪ್ ಅವ್ರ ಮದ್ವೆದ ಸೆಲೆಬ್ರೇಷನ್ ನಾವೇನು ಮಾಡಿರ್ಲಿಲ್ಲ ಫ್ರೆಂಡ್ಸ್ ಎಲ್ಲ. ಸೊ ಅದಕ್ಕೆ ಈಗ ಸೆಲೆಬ್ರೇಷನ್ ಮಾಡಕಂತ ಬಂದೀವಿ. ಸೊ ಅದಕ್ಕೆ ಇವೆಲ್ಲ ಬಲೂನ್ಸ್ ಅದೆಲ್ಲ ವೈಟ್ ಆ್ಯಂಡ್ ರೆಡ್ ಥೀಮ್ ಇಟ್ಟೇವ್ರಿ.
ಇದೊಂದು ಜಸ್ಟ್ ಸ್ಯಾಂಪಲ್. ಸೊ ಓಪನ್ ಮಾಡ್ರಿ. ನೆಕ್ಸ್ಟ್ ಮಿನಿ ಮೋರ್ ಏನ್ ಗೊತ್ತಿಲ್ಲ ನೋಡಿ ತೆಗೀರ.
Okay, well done. Open ಮಾಡ್ರಿ.
ಇದನ್ನ
ಓಪನ್ ಮಾಡ್ರಿ, ಓಪನ್ ಮಾಡ್ರಿ.
ಏ ಫಸ್ಟ್ ನಿಲ್ರಿ, ಅದ್ರಾಗ ಏನೈತೆ ಗೆಸ್ ಮಾಡಿ. ಓಕೆ, ನೀ ಗೆಸ್ ಮಾಡು. ಮೂರ್ ಆಪ್ಷನ್ ಗೆಸ್ ಮಾಡ್ರಿ, ಆಮೇಲೆ
ಡಾಲ್ ಅದಿರ್ಬೋದು.
ಇನ್ನೊಂದ್ ಹೇಳ್ರಿ, ಮಾತಾಡ್ಕೊಂಡು ಇಬ್ರು ಕೂಡ ಹೇಳ್ರಿ.
ಹ್ಮ್ ಓಪನ್ ಮಾಡ್ರಿ.
ಏ ನಿಲ್, ಈಗ ಹೇಳ್ತಾರೆ ಜಸ್ಟ್ ಹಂಗ.
ಸ್ಟ್ಯಾಚು ಅಂದ್ರೆ ಮೂರ್ತಿ ಅದು.
ಓಕೆ, ಓಪನ್ ಮಾಡ್ರಿ.
Very good, very nice guessing.
Yeah, it is wrong ಅಂತ.
Very nice guessing. ಒಳ್ಳೆಯ ಒಂದು ಗೆಸ್ ಮಾಡಿದೀರಾ. ಅದನ್ನ ಸುಷ್ಮಾ ಹಾಳೆ ತೆಗಿಯೋದನ್ನ ಈ ಕಡೆ ಹೋಗಿ. ಏ ಮಾರಾಯ, ಸುಮ್ಮನೆ ಅವ್ನು ಕಿವಿ ರಾತ್ರಿ ಎಲ್ಲ ನೆನಪಾಗಿ ಕನಸಿನಾಗೆಲ್ಲ ಬರ್ತಿ.
ಸಬ್ಸ್ಕ್ರೈಬರ್ ಜಾಸ್ತಿ. ಓ ಮಿಸಸ್ ಮಿಸಸ್.
ಹಾ, ಅಲ್ಲೇ ಇಡ್ರಿ.
ಮಿಲ್ಟ್ರಿ
ಏ ಅದ ಆಕ್ಚುಲಿ ನಾವೇನು ಪ್ಲಾನ್ ಮಾಡಿ ತಂದಿದ್ದಲ್ಲ, ಹಂಗ ಸಿಗ್ತದೆ ಎತ್ಕೊಂಡ್ಬಂದೆ ಅಷ್ಟೇ.
ಅಲ್ಲ, ಏ
ಸೊ ಒಂದ ಸಿಗ್ತದ, ಒಂದ ಸಿಕ್ಕಿದ ತಂದ್ವಿ ಏನ್ ಅನ್ಕೋಬೇಡ್ರಿ.
ಒಂದ ಸಿಗ್ತದೆ ಆಕ್ಚುಲಿ. ನಾವ್ ಅನ್ಕೊಂಡಿದ್ದೇನಂದ್ರ ಸಿಕ್ಕಿದ್ದ ಒಂದ ಅದು.
ಓ
ಈಗ ಇದಕ್ ಕೊಟ್ಟಲ್ಲ, ಈಗ ಅಕ್ಕಿ ಕೊಡ ಒಂದು.
ನಾವ್
ಹಾ
ಏ ಅದ್ರ ಐತಿ ಗೋಪ. ಒಳ್ಳೆಯ ಗಿಫ್ಟ್ ಅನ್ನ ಸೆಲೆಕ್ಟ್ ಮಾಡಿರಿ.
ಏ
ಓಕೆ, ನೆಕ್ಸ್ಟ್ ಇನ್ನೊಬ್ಬ.
ಓ ಬಾಳ ರೊಮ್ಯಾಂಟಿಕ್ ಆಗ್ಬೇಡ, ನಾವು ಸಪ್ರೇಟ್ ರೂಮ್ ಮಾಡಿದ್ವಿ.
ಹಾ, ಅದ್ರ ಬೇರೆ ದೊಡ್ಡ ಮಾಡಿಲ್ಲ, ಸಾರಿ ದೊಡ್ಡ ಮಾಡ್ಬಿಟ್ಟೇವಿ.
ಏ ತಡಿ, ಏನ ಒಂದಿಷ್ಟ
ಸೊ ಹಾ ಹಾ ಓಕೆ ಓಕೆ ಕೂಲ್ ಕೂಲ್. ಇನ್ನೊಂದು ನವ ದಂಪತಿ, ಒಂದು ವರ್ಷ ಓಲ್ಡ್ ದಂಪತಿ
ಒಂದ್ ವರ್ಷ ಇನ್ನೂ ಆಗಿಲ್ಲ.
ಆಕತ್ಲೆ
ಅವ್ರ ಮುಂದೆ ನೀವು
ನಿಯರ್ ಟು
ಡಿಸೆಂಬರ್.
ಸೀನಿಯರ್ಸ್ ಹಂಗ
ಹಾ
ಹಾ, ಸೊ let's start with ಅಜ್ಜಾರ್.
ಹ್ಮ್ ಚಿನ್ನಿ,
ಏನಂತ
ಅವ್ರ ಬಗ್ಗೆ ಹೇಳ.
ಏ ಮತ್ ಹೇಳ, ಒಂದ್ ತಾಸ್ ಬರ್ದಲ್ಲ, ಏನೋ ಹೇಳು.
ಏನ
ಕವನ ಕವನನೂ ಬರಿಬೋದವ, ಕವನನೂ ಹೇಳ್ಬೋದು. ಸಾರಿ,
ಕವನ ಹೇಳ್ಬೋದು ಅಜ್ಜಾರ್, ಕವನ ಬರ್ದಾರ ಕುಂತ್ಕೊಂಡು.
ಏನ್ ಬೇಕಾದ್ ಹೇಳ್ಬೋದವ. ಅನುಷಾಗ್ ಬರ್ಲಾರ್ದ ಕವನ ನಿಮಗೋಸ್ಕರ ಬರದಿ.
ಹ್ಮ್ go for it.
so ಅದು Very special.
ಹೇಳು.
Okay. ಏ
ನಾನ್ ಯಾಕ, ನೀ ಹೇಳ, ನೀನ್
ನಿಂದ
ಓಯ್ ಓಯ್,
ಹಾ ಪವನ,
ನಾವ್ ಮಾತಾಡೋದಿಲ್ಲ.
ನಿನಗೆ ಹೇಳೈತಿ ಹೇಳ. ಎರಡನೇ ರಜಿತ್ ಆಗ್ಬೇಡ.
ಎರಡನೇ ರಜಿತನೇ ಇವ.
ಎಷ್ಟ್ ಚಂದ ಮಾತಾಡತ್ತ ನೋಡವ.
ಹಾ, ಎರಡನೇ ರಜಿತ್ನ ಇವ.
ಆಯ್ತಾಯ್ತು ಹೇಳ.
ಇನ್ನೊಂದ್ ಐದ್ ನಿಮಿಷ.
ಹಾ,
ಏನ ಏನು?
ಒಂದು experience.
Congratulations.
Congratulations.
Thank you.
ಹಂಗ ಖುಷಿ ಖುಷಿಯಾಗಿ ನಗನಾಗ್ತಾ ಇರ್ರಿ.
ನಿನ್ ಕೆಪಾಸಿಟಿ ಏನು ಇಷ್ಟ ಅಂತ ನಮಗೂ ಗೊತ್ತೈತಿ. So okay,
ಆಮೇಲೆ
ಏ ಅದು ಹೇಳು, ಎಷ್ಟ್ ಜೋರ್ ಬರ್ತೈತೆ ಅಂತ ಹೇಳು.
thank you very much.
ಅಲ್ಲಿ ಹೇಳ್ತಾನಿಲ್ಲ,
ಅವರ ಧರ್ಮ ಪತ್ನಿ ಆದಂತ Anusha ಅವರು ಶಾರ್ಟ್ ಅಂಡ್ ಸ್ವೀಟ್ ಆಗಿ
ನಮ್ದೆಲ್ಲ ಅರ್ಧಂಬರ್ಧ ಆಕಿ ಹೇಳ್ತಾಳೆ. ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ್ತಾಳೆ.
ಎದಕ್ಕಂತ ಹೇಳುವ?
ಶಾರ್ಟ್ ಅಂಡ್ ಸ್ವೀಟ್ ಆಗಿ ಒಂದೆರಡು ಮಾತುಗಳನ್ನ ಹೇಳ್ಬೇಕಾಗಿ ವಿನಂತಿ.
ಕಂಗ್ರಾಚುಲೇಷನ್ಸ್ ಫಸ್ಟ್ ಹೇಳ್ಬೇಕಂದ್ರೆ ಇಬ್ರಿಗೂ. ಯಾವಾಗ್ಲೂ ಏನ ಕಷ್ಟ ಬಂದ್ರು, ಏನ ಸುಖ ಬಂದ್ರುನು, ಏನ ಆತುನು, ಏನ ಜಗಳ ಆಡಿದ್ರು ಮೂರನೇದವ್ರನ್ನ ಎಂಟ್ರಿಫೇರ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಎಲ್ಲರೂ ಬರೀ ಮದುವೆ ಬಂದಾಗ ಜಗಳದೇ ಹೇಳ್ತಾರಲ್ಲ ಮರೆ, ನಮಗ್ ಟೆನ್ಷನ್ ಹಾಕಿದ್ ಬರೀ ಜಗಳನ ಹಾಕೊಂಡು ಮದುವೆ ಆಗತ್ತೆ.
ಯಾಕಪ್ಪ?
ಆಮೇಲೆ ಜಗಳ ಜಗಳ
ಏ ಯಾಕ ನಿನ್ನ ಹೆಸರು ಇದು ಮಾತಾಡ್ತೀಯಾ?
ಜಗಳ ಆಡ್ಕೊಂತಿರ್ರಿ, ಖುಷಿ ಖುಷಿಯಾಗಿರ್ರಿ, ಹಿಂಗ ನಕ್ಕೊಂತಿರ್ರಿ, ಫ್ಯಾಮಿಲಿನೆಲ್ಲ ಚೆನ್ನಾಗ್ ನೋಡ್ಕೋರಿ.
ನೀ ಯಾಕಷ್ಟು ಭಯ ಮಾಡ್ತಿ? ಅಲ್ಲಕ್ಕಿಂತ
ಎಸ್.
ಆಮೇಲೆ ಯಾರಿಗೂ ಮನ್ಯಾಗ ಹೊರ್ಟ್ ಆಗ್ಬಾರ್ದು. ನೀವು ಜಗಳ ಮಾಡ್ರಿ, ಅದನ್ನ ಓವರ್ ಜಾಸ್ತಿ ಓವರ್ ಆಗಿ ಮಾಡಕ್ ಹೋಗ್ಬೇಡ್ರಿ. ಖುಷಿ ಖುಷಿಯಾಗಿರ್ರಿ. ನಿಮ್ಗೂ ಇನ್ನೊಂದ್ ಟೂ ಇಯರ್ಸ್ ಏನ್ ಪ್ಲಾನಿಂಗ್ ಮಾಡಿರಲ್ಲ, ಅವಾಗ ಪ್ಲಾನ್ ಮಾಡ್ಕೋರಿ. ಆಮೇಲೆ ನೀವ್ ಅನ್ಕೊಂಡಿದ್ದೆಲ್ಲ ಆಗ್ಲಿ, ನೀವು ಏನೋ ಒಂದ್ ಲೆವೆಲಿಗೆ ಹೋಗ್ಲಿ. ಆಮೇಲೆ ನೀವ್ ಏನೇನ್ ಅನ್ಕೊಂಡಿರಲ್ಲ ಖುಷಿ, ಆರೋಗ್ಯ ಎಲ್ಲಾನು ಆರಾಮಿರ್ಲಿ ಅಂತ ಹೇಳಿ ಹೇಳ್ತೀನಿ. Thank you.
ಓಕೆ, ಸೊ Anusha ಅವರಿಗೆ ಧನ್ಯವಾದಗಳು. Thank you. ಅಲ್ಲ, ಎದ್ದೇಳ್ರಿ, ಗಿಫ್ಟ್ ಕೊಡ್ರಿ ನಿಮ್ಗೆ. ಸೊ ಅವರು ಒಂದು ಗಿಫ್ಟ್ ಸಪರೇಟ್ ಆಗಿ ಪ್ಲಾನ್ ಮಾಡ್ರಂತ.
ಮಿಸ್ಟರ್ ಅವರಿಂದ
ಸೊ ಹಿಂಗಾಗಿ we don't know what it is.
Gift ಅನ್ನ ನೀಡ್ತಿದ್ದಾರೆ.
Anusha, ಎಲ್ಲಾ ಕಡೆ ಹುಡುಕ್ರಿ, ನೀವೆಲ್ಲಿ ಇಟ್ರೆ ಸಿಗ್ತೈತಿ. ಎಲ್ಲಿ ಇಟ್ಟಿರ್ಬೋದು ಅನ್ಸೈತಿ? ಎಲ್ಲಿ ಇಟ್ಟಿರ್ಬೋದು ಅನ್ಸೈತಿ?
ನನ್ನ ಬ್ಯಾಗ್.
ನೀನ್ ಬ್ಯಾಗ್ ಇಡಕ್ ನಾನು ಮುಚ್ಚದ.
ಏನು ಮತ್ತೆ ಹೊಸ ಗೇಮ್ ಇದು? ಹೊಸ ಗೇಮ್ ಇದು ಮತ್ತೆ.
ಸೊ ಲೇಟ್ ಆಗಿ ಬಂದಿವಲ್ಲ.
Nice pick up, nice pick up.
ಬಾಲೆ.
Good good.
Very good.
Okay, ಇದನ್ನು ಗೆಸ್ ಮಾಡ್ಬೇಕಾದ್ರೆ.
ಓಕೆ.
ಕೊಟ್ಟಿಲ್ಲ ಒಲೆ.
ನಿಮ್ಗೆ ಅದೇ ಅದೇ ರೀತಿ.
ಇಲ್ಲಿ ಹೇಳ.
ಅದೊಂದೇ ಸಿಕ್ಕೈತಂತ.
ನಡಿ, ಬೇಕಿಲ್ಲ, ಫೋಟೋ ಹೊಡ್ಯಾಕ್ ಬೇಕಲ್ಲ.
ಅದೊಂದೇ ಸಿಕ್ಕೈತಂತ. ಏ, ಮೂರು ಇನ್ನೆರಡು ಹೇಳಿ ಪಟ್ನ.
I think same mister.
Nice.
Nice.
ಕಪ್ಪ ಇರ್ಬೋದು, ಇಲ್ಲ ಒಂದ್ ಸ್ಟ್ಯಾಚು.
ನಿನ್ ಗಂಡನ ಸ್ಟ್ಯಾಚು ಮಾಡ್ಸಿ.
ನೀನ್ ಬರ್ತೀಯಲ್ಲ ಈಗ ಅಳ್ಳ ಅಂತ.
ನಾನ್ ಮಾಡಿಸ್ಬೋದು.
ಸಣ್ಣದ್ ಮಾಡ್ಸೇವಿ, ನಿಂದ್ ಕಪ್ಪಿನ ಒಳಗ್ ಹಾಕ್ಬೋದು.
ಅವ ಕಪ್ಪು, ನೀ ಒಳಗ.
ಹ್ಮ್.
ಇರ್ಲಿ, ಅವು ಇನ್ನ ವಿಡಿಯೋ ಬರುತ್ತೆ ಮಾಡತ್ತೆ. A wonderful guess by Mister
ನೀವೇ ಇಟ್ಟಿರಿ.
Same.
Mister.
ಏ, ಉಲ್ಟಾ ಉಲ್ಟಾ.
ಭಾರಿ ಕಾಂಬಿನೇಷನ್ ಅಲ್ಲ, ಮಸ್ತ್ ಐತಿ.
ಫೈನಲ್ ಗಿಫ್ಟ್ ಐತೆ ಅಂತ ಹೇಳ್ಯಾರ, ನಮಗೂ ಗೊತ್ತಿಲ್ಲ. ಅದನ್ನು ಹುಡ್ಕಾಕಂತೇಳಿ ಅನುಪನಿ ಮತ್ತು ಮಿಸ್ಸಸ್ ರಚನಾ ಅವರು ಸ್ಟಾರ್ಟ್ ಮಾಡಿದ್ದಾರೆ ಪುಟ್ಟ ಪುಟ್ಟ ಹೆಜ್ಜೆಗಳು. ನೀವೆಲ್ಲ ಈ ಕಡೆ ಬರ್ರಪ್ಪ, ನೀವೆಲ್ಲ ಡಿಸ್ಟ್ರಾಕ್ಷನ್ಸ್. ನೀವು ನವದಂಪತಿಗಳ ನಡುವೆ ನೀವು ಡಿಸ್ಟ್ರಾಕ್ಷನ್ಸ್.
ಇವ್ನ್ ಕೇಳ್ಬೇಕಾದ್ರೆ ಗೊತ್ತಾಯ್ತು.
ಮಿಸ್ಟರ್ ಗುಂಡೂರಾವ್.
ಕೇಳ್ಪ, ನಾ ಯಾಕೆ ಹೇಳಿ ಹೋಗುವ ಮರ.
ಅಲ್ಲಿ ಇರಿಬಾಳದಪ್ಪ, ಹುಷಾರು.
ಪ್ಯಾಕ್ ಮಾಡಿದ್ರ?
ಹಾ, ನಮಗೂ ಗೊತ್ತಿಲ್ಲ.
ಬಟಾ ಬೈಲಿ.
ಓಪನ್ ಇಟ್ಟು. ಹ್ಮ್.
ಎಲ್ಲೈತಿ?
Super.
Very good.
Very good, very nice.
ಹೌದಾ?
ಹಾ, ಅದ ಗಿಫ್ಟ್. ಎಸ್, ಸೊ ನಿಮಗಾಗಿ ಅದರಲ್ಲಿ ಒಂದೊಂದು ಮೆಸೇಜ್ ಐತಿ. Please take your seat again.
ಏನ್ ಬೇಕು?
ಏ.
ಲಾಸ್ಟ್
ಮುಗದ ಎರಡು ಸಲ ಕೊಡ್ತೇನೆ.
ಆರಾದ್ ಏಳನೇ ದಿನ ಇದು ನನಗ ಗೊತ್ತಿರ್ಲಿಲ್ಲ ಇದು ಐತಂತೇಳಿ. ಆರಾದ್ ಅನ್ಕೊಂಡಿ ನಾವು.
ವಿಡಿಯೋ ಹಾಕೋಣ ಅಷ್ಟ ಮಾಡಿ.
Okay, so
Thank you.
ಹಾ, ಓಪನ್ ಮಾಡೋದು ನಾವು ಓಪನ್.
ಈ ವಿಡಿಯೋನ ಎಂಜಾಯ್ ಮಾಡಿದ್ರಿ ಅಂತ ಅಂದ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಬ್ಲಾಗು ಬರ್ತೈತಿ ಪಾರ್ಟ್ ಟು, ಅದನ್ನು ನೋಡಿರಿ, ಅದನ್ನು ಎಂಜಾಯ್ ಮಾಡ್ತೀರಿ ಅಂತ ಅಂದ್ಕೊಂಡೀನಿ. ಹಂಗೆ ಎಂಜಾಯ್ ಮಾಡಿದ್ರಿ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕೆ ಹೋಗ್ಬೇಡ್ರಿ. Thank you so much, lots of love.